ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 5ನೇ ತರಗತಿಯ ಗದ್ಯ ಭಾಗದಲ್ಲಿರುವಂತಹ ಬಕಾಸುರನ ವಧೆ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಪಾಂಡವರು ಅರಗಿನ ಅರಮನೆಯಿಂದ ಪಾರಾಗಿ ಯಾವ ಊರಿಗೆ ಬಂದರು? ಉತ್ತರ, ಪಾಂಡವರು ಅರಗಿನ ಮನೆಯಿಂದ ಪಾರಾಗಿ ಏಕಚಕ್ರ ಊರಿಗೆ ಬಂದರು. ಪ್ರಶ್ನೆ 2, ಕುಂತಿ ಬ್ರಾಹ್ಮಣನ ಮನೆಗೆ ಏಕೆ ಹೋದಳು? ಉತ್ತರ, ಒಂದು ದಿನ ಬ್ರಾಹ್ಮಣರ ಮನೆಯಿಂದ ಜೋರಾಗಿ ಅಳುವ ಧ್ವನಿ ಕೇಳಿಸಿತು. ಅದು ಏನೆಂದು ವಿಚಾರಿಸಲು ಕುಂತಿ ಬ್ರಾಹ್ಮಣನ ಮನೆಗೆ ಹೋದಳು. ಪ್ರಶ್ನೆ 3, ಪಾಂಡವರ ತಾಯಿಯ ಹೆಸರೇನು? ಉತ್ತರ, ಪಾಂಡವರ ತಾಯಿಯ ಹೆಸರು ಕುಂತಿ. ಪ್ರಶ್ನೆ 4, ಕುಂತಿ ಬ್ರಾಹ್ಮಣ ದಂಪತಿಗಳಿಗೆ ಏನೆಂದು ಸಮಾಧಾನ ಪಡಿಸಿದಳು? ಉತ್ತರ, ಕುಂತಿಯು ಅವರ ಮಗನ ಬದಲು ತನ್ನ 5 ಮಕ್ಕಳಲ್ಲಿ ಒಬ್ಬನನ್ನು ಆಹಾರಕ್ಕಾಗಿ ಕಳುಹಿಸಿಕೊಡುವಂತೆ ಭರವಸೆ ನೀಡಿ ಬ್ರಾಹ್ಮಣ ದಂಪತಿಗಳಿಗೆ ಸಮಾಧಾನ ಪಡಿಸಿದಳು. ಪ್ರಶ್ನೆ 5, ಕುಂತಿ ಭೀಮನಿಗೆ ಏನೆಂದು ಹೇಳಿದಳು? ಉತ್ತರ, ಕುಂತಿಯು ಭೀಮನಿಗೆ ಎಲ್ಲ ವಿಷಯ ತಿಳಿಸಿ ನಾಳೆ ನಿನಗೆ ಮೃಷ್ಟಾನ್ನ ಭೋಜನ, ಹೊಟ್ಟೆ ತುಂಬ ಊಟ ಮಾಡಬಹುದು ಎಂದು ಹೇಳಿದಳು. ಪ್ರಶ್ನೆ 6, ಭೀಮನು ರಾಕ್ಷಸನನ್ನು ಏನೆಂದು ಕೂಗಿ ಕರೆದನು? ಉತ್ತರ, ಭೀಮನು ರಾಕ್ಷಸನನ್ನು ಎಲವೋ ಕುನ್ನಿ, ಕೂಳಿದೆ ತಿನ್ನು ಬಾ ಎಂದು ಕರೆದನು. ಸೆಕೆಂಡ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಏಕಚಕ್ರ ಊರಿನ ಜನರು ಭಯದಲ್ಲಿ ಏಕೆ ಬದುಕುತ್ತಿದ್ದರು? ಉತ್ತರ, ಏಕಚಕ್ರ ಊರಿನ ಸಮೀಪದ ಬೆಟ್ಟದಲ್ಲಿ ಬಕಾಸುರನೆಂಬ ರಾಕ್ಷಸನು ವಾಸವಾಗಿದ್ದನು. ಅವನಿಗೆ ಹಸಿವಾದಾಗ ಊರಿನೊಳಗೆ ನುಗ್ಗಿ ಸಿಕ್ಕ ಸಿಕ್ಕ ಜನರನ್ನು ಕೊಂದು ತಿನ್ನುತ್ತಿದ್ದನು. ಆದ್ದರಿಂದ ಆ ಊರಿನ ಜನರು ಭಯದಲ್ಲಿ ಬದುಕುತ್ತಿದ್ದರು. ಪ್ರಶ್ನೆ 2, ಏಕಚಕ್ರ ಊರಿನ ಜನರು ರಾಕ್ಷಸನೊಂದಿಗೆ ಯಾವ ಒಪ್ಪಂದ ಮಾಡಿಕೊಂಡಿದ್ದರು? ಉತ್ತರ, ಏಕಚಕ್ರ ಊರಿನ ಜನರು ರಾಕ್ಷಸನಿಗೆ ದಿನವೂ ಸರದಿಯಂತೆ ಒಬ್ಬರ ಮನೆಯಿಂದ ಒಂದು ಬಂಡಿ ಅನ್ನ, 2 ಬಲಿಷ್ಠ ಹೋರಿಗಳು ಮತ್ತು ಒಬ್ಬ ಮನುಷ್ಯನನ್ನು ಒಪ್ಪಿಸಬೇಕು ಎಂದು ಒಪ್ಪಂದ ಮಾಡಿಕೊಂಡಿದ್ದರು. ಪ್ರಶ್ನೆ 3, ಭೀಮನು ರಾಕ್ಷಸನ ಬಳಿ ಯಾವ ಸಿದ್ಧತೆಗಳೊಂದಿಗೆ ಹೊರಟನು? ಉತ್ತರ, ಭೀಮನು ಮರುದಿನ ನಸುಕಿನಲ್ಲಿಯೇ ಎದ್ದನು. ಬೇಗ ಬೇಗ ಸ್ನಾನಾದಿಗಳನ್ನು ಮಾಡಿ ವೀರಗಚ್ಚೆ ಹಾಕಿ ಸಿದ್ಧನಾದನು. ಬಂಡಿಯಲ್ಲಿ ಬಗೆ ಬಗೆಯ ಆಹಾರವನ್ನು ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ತುಂಬಿ ಇಡಲಾಗಿತ್ತು. ಹಾಲು, ಮೊಸರು, ತುಪ್ಪದ ಗಡಿಗೆಗಳನ್ನು ಒಪ್ಪವಾಗಿ ಜೋಡಿಸಿಕೊಂಡು ರಾಕ್ಷಸನ ಬಳಿಗೆ ಹೊರಟನು.
ಪ್ರಶ್ನೆ 4, ರಾಕ್ಷಸನ ಬಳಿಗೆ ಹೊರಟ ಭೀಮನು ತನ್ನ ಹಸಿವನ್ನು ಹೇಗೆ ನೀಗಿಸಿಕೊಂಡನು? ಉತ್ತರ, ರಾಕ್ಷಸನ ಬಳಿಗೆ ಹೊರಡುವಾಗ ಭೀಮನಿಗೆ ಅಡುಗೆಯ ಸುವಾಸನೆ ಭೀಮನ ಹಸಿವನ್ನು ಕೆರಳಿಸಿತು. ಹೋರಿಗಳನ್ನು ನಿಧಾನವಾಗಿ ಹೋಗಲು ಬಿಟ್ಟನು. ಒಂದೊಂದಾಗಿ ಭಕ್ಷ್ಯಗಳನ್ನು ಸವಿಯತೊಡಗಿದ. ದೊಡ್ಡ ದೊಡ್ಡ ತುತ್ತುಗಳನ್ನು ಮಾಡುತ್ತಾ ಚೆಂಡಿನಂತೆ ಹಾರಿಸುತ್ತಾ ಮೋಜಿನಿಂದ ಊಟ ಮಾಡಲು ತೊಡಗಿದ. ಮಧ್ಯ ಮಧ್ಯದಲ್ಲಿ ಹಾಲು ತುಪ್ಪದ ಗಡಿಗೆಗಳನ್ನು ಎತ್ತಿ ಎತ್ತಿ ಕುಡಿದನು. ಮುಕ್ಕಾಲು ಪಾಲು ಬಂಡಿಯ ಅನ್ನವನ್ನು ಭೀಮನೇ ಮುಗಿಸಿದನು. ಹೀಗೆ ರಾಕ್ಷಸನ ಬಳಿಗೆ ಹೊರಟ ಭೀಮನು ತನ್ನ ಹಸಿವನ್ನು ನೀಗಿಸಿಕೊಂಡನು. ಪ್ರಶ್ನೆ 5, ಭೀಮನು ರಾಕ್ಷಸನಿಗೆ ಹೇಗೆ ಕೋಪ ಭರಿಸಿದಳು? ಭೀಮನು ರಾಕ್ಷಸನಿಗೆ ಹೇಗೆ ಕೋಪ ಭರಿಸಿದನು? ನೋ ಮಾಡಿ ಮಕ್ಕಳ ಇದನ್ನು, ಸಾರಿ ಫಾರ್ the correction. ಉತ್ತರ, ಭೀಮನು ರಾಕ್ಷಸನಿಗೆ ಎಲವೋ ಕುನ್ನಿ, ಕೂಳಿದೆ ತಿನ್ನು ಬಾ ಎಂದು ಕರೆದನು ಮತ್ತು ಭೀಮ ತಿಂದು ಮಿಕ್ಕಿದ್ದನ್ನು ತಿನ್ನು ಬಾ ಎಂದು ಏಕವಚನದಲ್ಲಿ ಕರೆದದ್ದಕ್ಕೆ ಕೋಪ ಮಾಡಿಕೊಂಡನು. ಹಾಗೂ ಭೀಮನು ಅನ್ನದ ದೊಡ್ಡ ದೊಡ್ಡ ತುತ್ತುಗಳನ್ನು ಆರಿಸುತ್ತಾ ಬಾಯಲ್ಲಿ ಹಿಡಿಯುತ್ತಿದ್ದನು. ರಾಕ್ಷಸನನ್ನು ನೋಡಿ ಭಕ್ಷ್ಯಗಳನ್ನು ತೋರಿಸಿ ಅಣಕಿಸತೊಡಗಿದನು. ಬಕಾಸುರ ಕೋಪದಿಂದ ಎರಡು ಕೈ ಮುಷ್ಟಿ ಕಟ್ಟಿ ಭೀಮನ ಬೆನ್ನಿಗೆ ಗುದ್ದನ್ನು ಕೊಟ್ಟನು. ಭೀಮ ಆ ಏಟಿಗೆ ನಗುತ್ತಾ ಇಷ್ಟೇನಾ ನಿನ್ನ ಶಕ್ತಿ ಎಂದು ಹಂಗಿಸಿದನು. ಹೀಗೆ ಭೀಮನು ರಾಕ್ಷಸನಿಗೆ ಕೋಪ ಭರಿಸಿದನು. ಪ್ರಶ್ನೆ 6, ಭೀಮನು ರಾಕ್ಷಸನೊಂದಿಗೆ ಹೇಗೆ ಹೋರಾಡಿದನು? ಉತ್ತರ, ಭೀಮನ ಮೇಲೆ ರಾಕ್ಷಸನು ಏರಿ ಬಂದನು. ಒಬ್ಬರನ್ನೊಬ್ಬರು ಗುದ್ದಿದರು. ಬೆಟ್ಟದ ಬಂಡೆ ಕಲ್ಲುಗಳನ್ನು ಎತ್ತಿ ಬಿಸಾಡಿದರು. ಮರಗಳನ್ನು ಬೇರು ಸಹಿತ ಕಿತ್ತು ಒಬ್ಬರ ಮೇಲೊಬ್ಬರು ಎಸೆದರು. ಕೊನೆಗೆ ಭೀಮ ಬಕಾಸುರನ ಮುಖಕ್ಕೆ ಏಟನ್ನು ಕೊಟ್ಟನು. ಬಕಾಸುರನ ರಕ್ತವನ್ನು ಕಾರುತ್ತಾ ಸತ್ತು ಬಿದ್ದನು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ವಾಕ್ಯವನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿರಿ. ಮೊದಲನೇದಾಗಿ, ನಾಳೆ ನಿನ್ನ ಮೃಷ್ಟಾನ್ನ ಭೋಜನ, ಹೊಟ್ಟೆ ತುಂಬ ಊಟ ಮಾಡಬಹುದು. ಈ ಮಾತನ್ನು ಕುಂತಿ ಭೀಮನಿಗೆ ಹೇಳಿದಳು. ಎರಡನೇದಾಗಿ, ಎಲವೋ ಕುನ್ನಿ, ಕೂಳಿದೆ ಬಾ. ಈ ಮಾತನ್ನು ಭೀಮ ರಾಕ್ಷಸನಿಗೆ ಹೇಳಿದನು. ಮೂರನೇದಾಗಿ, ಇಷ್ಟೇನಾ ನಿನ್ನ ಶಕ್ತಿ? ಈ ಮಾತನ್ನು ಭೀಮ ರಾಕ್ಷಸನಿಗೆ ಹೇಳಿದನು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಸರಿಯಾದ ಪದವನ್ನು ಆರಿಸಿ ಬಿಟ್ಟ ಸ್ಥಳ ತುಂಬಿರಿ. ಮೊದಲನೇದಾಗಿ, ಪಾಂಡವರ ಸಂಖ್ಯೆ ಡ್ಯಾಶ್. ಉತ್ತರ, ಸರಿಯಾದ ಉತ್ತರ 5. ಆಯ್ಕೆಗಳನ್ನ ನಿಮಗೆ ಟೆಕ್ಸ್ಟ್ ಬುಕ್ಕಲ್ಲಿ ಇರುತ್ತೆ ಮಕ್ಕಳ, ಅದನ್ನು ರೆಫರ್ ಮಾಡಿ ದಯವಿಟ್ಟು. ಎರಡನೇದಾಗಿ, ಬ್ರಾಹ್ಮಣ ದಂಪತಿಗಳು ಡ್ಯಾಶ್ ಬಲಿ ಆಗುತ್ತಿರುವುದಕ್ಕೆ ದುಃಖಿಸಿದರು. ಸರಿಯಾದ ಉತ್ತರ ಮಗ ಬಲಿ ಆಗುತ್ತಿರುವುದಕ್ಕೆ. ಮೂರನೇದಾಗಿ, ರಾಕ್ಷಸನ ಬಳಿಗೆ ಹೊರಟ ಭೀಮನನ್ನು ಜನರು ಡ್ಯಾಶ್ ನೋಡುತ್ತಿದ್ದರು. ಸರಿಯಾದ ಉತ್ತರ ಅಚ್ಚರಿಯಿಂದ.
ನಾಲ್ಕನೇದಾಗಿ, ಏಕಚಕ್ರ ಊರಿನ ಜನರು ಡ್ಯಾಶ್ ಜೊತೆ ಒಪ್ಪಂದ ಮಾಡಿಕೊಂಡಿದ್ದರು. ಸರಿಯಾದ ಉತ್ತರ ರಾಕ್ಷಸನ ಜೊತೆ. ನೆಕ್ಸ್ಟ್ ನೋಡಿ ಮಕ್ಕಳ, ಭಾಷಾಭ್ಯಾಸ. ಫಸ್ಟ್ ಹೆಡ್ಡಿಂಗ್ ಇದರಲ್ಲಿ ಈ ಕೆಳಗಿನ ಪದಗಳನ್ನು ಗಮನಿಸಿ. ಈ ಪಾಠದಲ್ಲಿರುವ ದ್ವಿರುಕ್ತಿ ಪದಗಳನ್ನು ಪಟ್ಟಿ ಮಾಡಿರಿ. ದ್ವಿರುಕ್ತಿ ಪದಗಳು ನೋಡಿ ಮಕ್ಕಳ, ಚಿಕ್ಕ ಚಿಕ್ಕ, ದಿನ ದಿನ, ನಗು ನಗುತ್ತಾ, ಒಂದೊಂದಾಗಿ, ದೊಡ್ಡ ದೊಡ್ಡ, ಮಧ್ಯ ಮಧ್ಯ, ಎತ್ತಿ ಎತ್ತಿ, ಗಡಗಡ, ಒಬ್ಬರನೊಬ್ಬರು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ. ಮೊದಲನೇದಾಗಿ ಸಿದ್ಧನಾಗು, ನಾನು ಪರೀಕ್ಷೆಗೆ ಸಿದ್ಧನಾಗಬೇಕು. ಎರಡನೇದಾಗಿ ತ್ಯಾಗಿ, ತಾಯಿ ತನ್ನ ಕುಟುಂಬಕ್ಕೋಸ್ಕರ ತನ್ನ ಸರ್ವಸ್ವವನ್ನು ತ್ಯಾಗ ಮಾಡುತ್ತಾಳೆ. ಮೂರನೇದಾಗಿ ಸಂತಸ ಪಡು, ತಾಯಿ ತನ್ನ ಮಕ್ಕಳನ್ನು ಕಂಡು ಸಂತಸ ಪಡುತ್ತಾಳೆ. ನಾಲ್ಕನೇದಾಗಿ ಪಾರಾಗು, ನಮಗೆ ಕಷ್ಟ ಬಂದಾಗ ಅದರಿಂದ ಹೇಗೆ ಪಾರಾಗಬೇಕು ಎಂಬುದನ್ನು ಆಲೋಚಿಸಬೇಕು. ಐದನೇದಾಗಿ ಕೊಂಡಾಡು, ನಾನು ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದರೆ, ಅಂಕ ಮಕ್ಕಳದು ಪಡೆದರೆ ನನ್ನ ತಾಯಿ ನನ್ನನ್ನು ಕೊಂಡಾಡುತ್ತಾಳೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಈ ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ಮೊದಲನೇದಾಗಿ ಸ್ನಾನಾದಿ, ಸ್ನಾನ ಪ್ಲಸ್ ಆದಿ. ವೀರಗಚ್ಚೆ, ವೀರ ಪ್ಲಸ್ ಕಚ್ಚೆ. ಮೂರನೇದಾಗಿ ಇನ್ನೊಬ್ಬ, ಇನ್ನು ಪ್ಲಸ್ ಒಬ್ಬ. ನಾಲ್ಕನೇದಾಗಿ ಕೆಳಗಿಳಿದು, ಕೆಳಗೆ ಪ್ಲಸ್ ಇಳಿದು. ಐದನೇದಾಗಿ ಬಂಡೆಗಲ್ಲು, ಬಂಡೆ ಪ್ಲಸ್ ಕಲ್ಲು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಮೊದಲನೇದಾಗಿ ಭಯ ನಿರ್ಭಯ, ಬಲಿಷ್ಠ ನಿಶಕ್ತ, ಸಮಾಧಾನ ಅಸಮಾಧಾನ, ದುಃಖ ಸುಖ, ಧೈರ್ಯ ಅಧೈರ್ಯ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪ್ರಶ್ನೆಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಬಂಡಿ ಅಂದರೆ ಗಾಡಿ ಅಥವಾ ವಾಹನ, ಹಿಂಡು ಅಂದರೆ ಸಮೂಹ ಅಥವಾ ಗುಂಪು, ಹೋರಿ, ಹೋರಿ ಅಂದರೆ ಎತ್ತು ಅಥವಾ ಗೂಳಿ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪದಗಳಿಗೆ ವಿಭಿನ್ನ ಅರ್ಥ ಬರುವ ಪದಗಳನ್ನು ಬರೆಯಿರಿ. ಮೊದಲನೇದಾಗಿ ಹಿಂಡು ಅಂದರೆ ಗುಂಪು ಅಥವಾ ಸತ್ವ ತೆಗೆಯುವುದು. ಎರಡನೇದಾಗಿ ಕಾರು, ನಾಲ್ಕು ಚಕ್ರದ ಬಂಡಿ ಅಥವಾ ವಿಷ ಕಾರುವುದು. ಮಕ್ಕಳ, ಇಲ್ಲಿಗೆ ಬಕಾಸುರನ ವಧೆ ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳು ಆ್ಯಕ್ಟಿವಿಟೀಸು ಮುಗಿದಿದೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you for watching. Bye bye.